ವಸುಧೇಂದ್ರ ಅವರೇ, ಪ್ರೊಫೆಸರ್ ಕುಮುದ ಅವರೇ, ನಮ್ಮ ಮಂಗಸಂದ್ರ ಸ್ನಾತಕೋತ್ತರ ಕೇಂದ್ರದ ಎಲ್ಲ ಅಧ್ಯಾಪಕ ವೃಂದದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಶ್ವವಿದ್ಯಾಲಯದ ಚರಿತ್ರೆಯಲ್ಲಿ ಇದೊಂದು ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾದಂಥ ದಿನ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಒಂದು ವಿಶ್ವವಿದ್ಯಾಲಯ ಬರೇ ಪಾಠ ಮಾಡಿಕೊಂಡು ಪರೀಕ್ಷೆ ನಡೆಸಿ ತನ್ನ ಕೆಲಸ ಆಯಿತು ಅಂತ ಹೇಳುವ ಹಾಗಿಲ್ಲ. ಸಮಾಜದ ವಿವಿಧ ಸ್ತರಗಳ, ವಿವಿಧ ಕ್ಷೇತ್ರಗಳ ವ್ಯಕ್ತಿಗಳನ್ನ ನಾವು ಕರೆದು ಅವರನ್ನ ಸನ್ಮಾನಿಸಿ ಅವರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸಗಳನ್ನು ಏರ್ಪಡಿಸೋದು ವಿಶ್ವವಿದ್ಯಾಲಯದ ಕರ್ತವ್ಯಗಳಲ್ಲಿ ಒಂದು. ನಮ್ಮ ಮೈಸೂರು ವಿಶ್ವವಿದ್ಯಾಲಯ ಶತಮಾನೋತ್ತರವಾಗಿ ಬೆಳೀತಾ ಇರುವಂತಹದ್ದು. ನಾವು ಪ್ರಚಾರೋಪನ್ಯಾಸ ಮಾಲೆಯನ್ನ ಮಾಡ್ತೇವೆ. ಅದನ್ನ ಪ್ರತಿ ವರ್ಷ ಮಾಡಿ ಪ್ರಿಂಟ್ ಹಾಕ್ತೇವೆ. ಅಟ್ಲೀಸ್ಟ್ ನಾನು ಇಲ್ಲಿಗೆ ಕುಲಪತಿಯಾಗಿ ಬಂದ ಮೇಲೆ ನನಗೆ ಅನಿಸ್ತಾ ಇತ್ತು, ಆ ಪ್ರಚಾರೋಪನ್ಯಾಸ ಮಾಲೆಯ ತರ ನಾವು ವಿಶೇಷ ಉಪನ್ಯಾಸ ಮಾಲಿಕೆಯನ್ನ ಶುರು ಮಾಡಬೇಕು. ಇಲ್ಲಿ ಬೇರೆ ಬೇರೆ ಕ್ಷೇತ್ರಗಳ ದೊಡ್ಡ ದೊಡ್ಡ ಹೆಸರಾಂತ ವ್ಯಕ್ತಿಗಳು ಬಂದು ನಮ್ಮ ವಿದ್ಯಾರ್ಥಿಗಳ ಜೊತೆ ಸಂವಾದವನ್ನು ನಡೆಸಬೇಕು, ಅವರ ಉಪನ್ಯಾಸಗಳನ್ನ ಕೇಳುವ ಅವಕಾಶ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗ್ಬೇಕು ಅಂತ. ಇವತ್ತು ಆ ಒಂದು ಕನಸು ನನಸಾಗ್ತಾ ಇದೆ. ವಸುಧೇಂದ್ರ ಅವರು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರಬೇಕು ಅನ್ನುವಂಥದ್ದು ನಂದು ಬಹಳ ಹಳೆ ಕನಸು. ಹಿಂದಿನ ವರ್ಷವೇ ನಾನು ಕಾರ್ಯಕ್ರಮವೊಂದಕ್ಕೆ ಅವ್ರನ್ನ ಕರೆದಿದ್ದೆ. ಆಗ ಯಾವುದೋ ಕಾರಣದಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅವರು. ಆದ್ರೆ ಒಂದ್ ಮಾತು ಹೇಳಿದ್ರು, ನಾನು ಖಂಡಿತವಾಗಿ ನಿಮ್ಮ ವಿಶ್ವವಿದ್ಯಾಲಯಕ್ಕೆ ಬರ್ತೇನೆ, ಭಾಷಣಕ್ಕಲ್ಲ, ವಿದ್ಯಾರ್ಥಿಗಳ ಜೊತೆ ನಾನು ಸಂವಾದ ಮಾಡಲಿಕ್ಕೆ ಇಷ್ಟಪಡ್ತೇನೆ ಅಂತ. ಈ ಸಂದರ್ಭದಲ್ಲಿ ಅದು ಸಾಕಾರಗೊಳ್ತಾ ಇರುವಂತಹದ್ದು ನಮ್ಗೆಲ್ರಿಗೂ ಬಹಳ ಸಂತೋಷ. ಕನ್ನಡ PG ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಇಲ್ಲಿದ್ದೀರಾ, ಮತ್ತೆ ಬೇರೆ ಬೇರೆ ವಿಷಯಗಳನ್ನ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಇದ್ರೂ ನೀವು ಕನ್ನಡ ಸಾಹಿತ್ಯವನ್ನ ಓದ್ತೀರಿ ಅಂತ ನಾನು ಅನ್ಕೋತೀನಿ. ಹೆಚ್ಚಿನವರಿಗೆ ಎಲ್ರಿಗೂ ಕನ್ನಡ ಬರುತ್ತೆ, ಹೆಚ್ಚಿನವರು ಸಾಹಿತ್ಯದ ವಿದ್ಯಾರ್ಥಿಗಳು ಆಗಿರ್ತೀರಾ ಅನ್ನುವಂಥ ನಂಬಿಕೆ ನಂದು. ಇವತ್ತು ಕನ್ನಡ ಸಾಹಿತ್ಯವನ್ನ ಓದಿದ ಯಾರೂ ಕೂಡ ವಸುಧೇಂದ್ರ ನನಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ತಲೆಮಾರಿನ ಕನ್ನಡದ ಅತ್ಯಂತ ಪ್ರಖರ ಬರಹಗಾರ ಯಾರಾದ್ರೂ ಇದ್ರೆ ಅವರು ವಸುಧೇಂದ್ರ ಅಂತ ಹೇಳ್ತಾರೆ.
ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ಅವ್ರನ್ನ ನೇರವಾಗಿ ನೋಡಿದ್ದು ಇವತ್ತೇ. ಅನೇಕ ಸಂದರ್ಭಗಳಲ್ಲಿ ಫೋನಲ್ಲಿ ನಾನು ಮಾತನಾಡಿದ್ದೇನೆ, ಆದರೆ ಹತ್ತಾರು ವರ್ಷಗಳಿಂದ ಅವರ ಅಭಿಮಾನಿ ನಾನು. ಅವರು ವೃತ್ತಿಯಲ್ಲಿ ಎಂಜಿನಿಯರ್, ಅನೇಕ ವರ್ಷ ದೇಶದ ಹೊರಗೆ ಇದ್ದವರು. ಕನ್ನಡ ಪ್ರೀತಿಗಾಗಿ ವಾಪಸ್ ಬಂದು ಚಂದ ಪುಸ್ತಕವನ್ನ ಇಲ್ಲಿ ಅವ್ರದ್ದೇ ಆದಂತಹ ಒಂದು ಸಂಸ್ಥೆಯನ್ನ ನಡೆಸ್ತಾ ಬರವಣಿಗೆಯನ್ನ ಕಾಯಕವನ್ನಾಗಿ ಮಾಡಿಕೊಂಡು ಕನ್ನಡಿಗರಿಗಾಗಿ ಅವ್ರು ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಲ್ಲ. ಮೂಲತಃ ಅವರು ಕಥೆಗಾರರು, ಪ್ರಬಂಧಕಾರರು ಹಾಗೂ ಕಾದಂಬರಿಕಾರರು. ಅವರ ಗದ್ಯ ನೀವು ಯಾರಾದ್ರೂ ಓದದೆ ಹೋದ್ರೆ ಖಂಡಿತವಾಗಿ ಓದ್ಬೇಕಾಗಿದೆ. ಅದು ಓದದೆ ಹೋದ್ರೆ ನೀವು ಜೀವನದಲ್ಲಿ ಏನನ್ನೋ ಕಳ್ಕೊಂಡಿದ್ದೀರಿ ಅಂತ ಹೇಳ್ಬೋದು. ಅವರು ಮೂಲತಃ ಬಳ್ಳಾರಿಯ ಹೊಸಪೇಟೆ ಕಡೆಯವರು. ಹೊಸಪೇಟೆಯಲ್ಲಿ, ಬಳ್ಳಾರಿಯಲ್ಲಿ ಈ ಗಣಿ ಧೂಳೆಬ್ಬಿಸ್ತಾ ಇತ್ತಲ್ಲ, ಅದರ ಪರಿಣಾಮ ಏನಾಗಿದೆ ಪ್ರಕೃತಿಯ ಮೇಲೆ ಅನ್ನುವಂಥದ್ದನ್ನ ಅವರ ಕೆಂಪು ಗಿಳಿ ಕಥೆಯಲ್ಲಿ ಓದ್ಬೇಕು. ಅದನ್ನು ಓದಿ ಕಣ್ಣೀರು ಹಾಕದೆ ಹೋದವರು ಬಹುಶಃ ಅವ್ರ ಮನುಷ್ಯ ಆಗಿರ್ಲಿಕ್ಕಿಲ್ಲ. ಆ ಥರದ ಒಂದಿದು. ಆಮೇಲೆ ಅವರ ಪ್ರಬಂಧಗಳು ಮೂಲತಃ ನಾನು ಈಗಷ್ಟೇ ಕೇಳ್ತಾ ಇದ್ದೆ, ನಿಮ್ಮ ಅಕ್ಕ ಎಲ್ಲಿದ್ದಾರೆ ಅಂತ. ಅವರು ಪ್ರಬಂಧಗಳಲ್ಲಿ ಆಗಾಗ ಅಕ್ಕನ ತರ್ತಾರೆ. ಆಮೇಲೆ ಅವರ ಅಮ್ಮನ ಸ್ಟೀಲ್ ಪಾತ್ರೆಗಳ ಬಗ್ಗೆ ಅವರ ಆಸೆಯ ಬಗ್ಗೆ ಒಂದು ಅದ್ಭುತವಾದಂತಹ ಪ್ರಬಂಧ ಕನ್ನಡದಲ್ಲಿ ಇದೆ. ಇನ್ನೊಂದು ವಿಷಯವನ್ನು ನಿಮಗೆ ಹೇಳಬೇಕು. ನಾನೇ ಹತ್ತಾರು ಜನರಿಗೆ ಆ ಪುಸ್ತಕವನ್ನು ಕೊಟ್ಟಿದ್ದೇನೆ. ಅದು ಯಾವುದು ಅಂತಂದ್ರೆ ಮಿಥುನ ಅನ್ನುವಂಥ ಅವರ ಪ್ರಬಂಧಗಳ ಸಂಕಲನ. ಅಲ್ಲಿ ಒಂದು ಪ್ರಬಂಧ ಬರ್ತದೆ. ನಾನು ಮೊನ್ನೆ ಮೊನ್ನೆ ಅದನ್ನ ನಮ್ಮ FO ಅವರಿಗೆ ಕೊಟ್ಟು ಹೇಳಿದೆ, ಸರ್ ನೀವು ಜೀವನದಲ್ಲಿ ಓದಲೇಬೇಕಾದಂಥ ಪ್ರಬಂಧ ಇದು ಅಂತ. ನಿಮ್ಗೆಲ್ರಿಗೂ ಹೇಳ್ತಾ ಇದ್ದೀನಿ, ಖಂಡಿತವಾಗಿ ಮಿಸ್ ಮಾಡ್ಕೋಬೇಡಿ, ಆ ಪ್ರಬಂಧವನ್ನ ನೀವು ಓದಿ. ಮಿಥುನ ಅನ್ನುವಂಥ ಪುಸ್ತಕದಲ್ಲಿರುವಂತಹ ಮೊದಲ ಪ್ರಬಂಧ ಅದು. ಏನು ಅಂತಂದ್ರೆ, ಆಂಧ್ರದಲ್ಲಿ ಇವತ್ತು ನಾನು ಕೇಳಿದ್ದೇನೆ, ಮದುವೆ ಮನೆಗಳಿದ್ದಾವಲ್ಲ, ಮದುವೆಗಳು ನಡೀತಾವಲ್ಲ, ಅಲ್ಲಿ ಇದು ಮೂಲತಃ ಆಂಧ್ರ ಶ್ರೀರಮಣ ಅವರು ಬರೆದಿರುವಂತಹ ತೆಲುಗು ಭಾಷೆಯಲ್ಲಿ ಬರೆದಿರುವಂತಹ ಪ್ರಬಂಧ ಇದು. ಅಲ್ಲಿ ಇವತ್ತಿಗೂ ಮದುವೆ ಮನೆಗಳಲ್ಲಿ, ಕಲ್ಯಾಣ ಮಂಟಪಗಳಲ್ಲಿ ಈ ಪ್ರಬಂಧಗಳನ್ನ ಓದ್ತಾರಂತೆ. ಏನು ಅದರ ವಿಶೇಷ ಅಂತಂದ್ರೆ, ಇದು ದೀರ್ಘವಾದಂತಹ ಪ್ರಬಂಧ ಅದು. ಅದರಲ್ಲಿ ಒಂದು ಅಜ್ಜ ಅಜ್ಜಿ ಇರ್ತಾರೆ, ಅವರ ನಡವಳಿಕೆ ಹೇಗಿದೆ, ಅವರ ಸಂಸಾರ ಹೇಗಿದೆ ಅನ್ನೋದನ್ನ ಮೂರನೇ ಒಬ್ಬ ವ್ಯಕ್ತಿ, ಒಬ್ಬ ಚಿಕ್ಕವನು ಹೊರಗಡೆಯಿಂದ ನಿಂತು ನೋಡಿ ಬರ್ತಾನೆ.
ಯಾವತ್ತೂ ನನಗೆ ನೆನಪಾಗುವಂಥದ್ದು ಈ ಅಜ್ಜ ಅಜ್ಜಿಯ ಸಂಸಾರ ಹೇಗಿದೆ, ಎಷ್ಟು ಪ್ರೀತಿ ಮಾಡ್ಕೋತಾರೆ ಅವರು, ಹಾಗಂತ ಎಷ್ಟು ಜಗಳ ಆಡ್ತಾರೆ. ಒಂದ್ ದಿವಸ ಅವ್ರ ಮನೆಯಲ್ಲಿ ಒಗ್ಗರಣೆ ಹಾಕ್ಬೇಕಾಗತ್ತೆ, ಶೇಂಗಾದ್ದು ನೆಲಗಡಲೆ ಒಗ್ಗರಣೆ ಹಾಕ್ಬೇಕಾಗತ್ತೆ. ಈ ಅಜ್ಜಿ ಏನ್ ಮಾಡ್ತಾಳೆ, ಒಂದು ಏಣಿಯನ್ನ ತರಿಸಿ ಅಜ್ಜನಿಂದಾನೆ, ಅದೆಲ್ಲ ಅಟ್ಟದ ಮನೆಗಳು, ಏನು ತಗೊಂಬ ಅಂತ ಅಜ್ಜನನ್ನ ಅಟ್ಟಕ್ಕೆ ಏರಿಸ್ತಾರೆ. ಅವ್ರು ಅಟ್ಟಕ್ಕೆ ಏರಿದ ಕೂಡಲೇ ಏಣಿ ಅಂತ ತೆಗೆದ್ಬಿಡ್ತಾರೆ. ಅವನು ಅಜ್ಜ ಮೇಲಿಂದ ಬೊಬ್ಬೆ ಹೊಡಿತಾನೆ, ಏಣಿ ಕೊಡೆ ಏಣಿ ಕೊಡೆ, ನಾನು ಹಿಡ್ಕೋಗ್ಬೇಕು ಅಂತ. ಇವಳು ಹೇಳ್ತಾಳೆ, ನಾನು ಏಣಿ ಹಾಕಿದ್ರೆ ನೀವು ಇಲ್ಲಿ ಬಂದು ನೆಲಗಡಲೆಲ್ಲ ತಿನ್ಬಿಡ್ತೀರ, ಅದಕ್ಕಾಗಿ ಅದು ಮುಗಿಯಲಿವರೆಗೂ ನಾನು ಏಣಿ ಹಾಕಲ್ಲ. ಎಂತ ಅದ್ಭುತ ಕಲ್ಪನೆ. ಆಮೇಲೆ ಇನ್ನೊಂದ್ಸಾರಿ ಅವ್ರ ಮನೆಯಲ್ಲಿ ಮಲ್ಲಿಗೆ ಹೂವು ಎತ್ತರದಲ್ಲಿ ಇರ್ತದೆ. ಇವನ ಅಜ್ಜ ಅದನ್ನ ಏನ್ ಮಾಡಿದ್ರು ಕೊಯ್ಲಿಕ್ಕೆ ಆಗೋದಿಲ್ಲ. ಅಜ್ಜಿಯನ್ನ ಹಿಡ್ಕೊಂಡು ಹತ್ತು ಮೇಲೆ ಅಂತ ಹತ್ತಿಸ್ತಾನೆ ಹೂವನ್ನು ಕೊಯ್ಲಿಕ್ಕೆ. ಅವಳು ಹೂ ಕೊಯ್ತಾ ಕೊಯ್ತಾ ಅಜ್ಜನ ಮೈ ಮೇಲೆ ಬಿದ್ದೋಗ್ತಾಳೆ. ಅಯ್ಯೋ, ನಾನು ಮದುವೆ ಆಗುವಾಗ ನೀನು ಎಷ್ಟು ಹಗುರವಾಗಿದ್ದೆ, 7 ತೂಕದ ಮಲ್ಲಿಗೆ ಅಲ್ವಾ, 7 ಮಲ್ಲಿಗೆ ತೂಕದ ಹೆಣ್ಣಾಗಿದ್ದೆ ನೀನು, ಈಗ ನೋಡಿದ್ರೆ ಆನೆ ಹಾಗೆ ಬೆಳೆದ್ಬಿಟ್ಟಿದ್ದೀಯ ಅಂತ ಅಜ್ಜಿಯನ್ನ ಅಜ್ಜ ಚುಡಾಯಿಸ್ತಾನೆ. ಇಡೀ ಪ್ರಬಂಧ ಇದೇ ರೀತಿಯಲ್ಲಿ. ಅದು ಆ ಮೂರನೇ ವ್ಯಕ್ತಿ ಬರೀತಾನಲ್ಲ, ಅವನು ಎಲ್ಲೂ ಪ್ರತ್ಯಕ್ಷ ಆಗೋದಿಲ್ಲ. ಈ ಅಜ್ಜ ಏನೋ ಮುಂಡೆ ಗಂಡ ಅಂತ ಬೈತಾನೆ ಅವನಿಗೆ, ನಮ್ಮ ಮರ್ಯಾದೆಯೆಲ್ಲ ತೆಗಿತೀಯ ನೀನು, ಏನೇನೋ ಬರೀತೀಯ ನಮ್ಮ ಬಗ್ಗೆ ಅಂತ ಅವನಿಗೆ ಬೈತಾನೆ. ಆದ್ರೆ ಅಷ್ಟೇ ಪ್ರೀತಿಯಿಂದ ಅವನನ್ನ ಸಲಹತಾನೆ. ಹೀಗಾಗಿ ನಾನು ಹೇಳುವಂತದ್ದು, ವಸುಧೇಂದ್ರ ಅವರ ಮಿಥುನ ಪ್ರಬಂಧ ಕನ್ನಡದ ಅಪರೂಪದ ಪ್ರಬಂಧಗಳಲ್ಲಿ ಒಂದು. ನೀವೆಲ್ಲ ಖಂಡಿತ ಓದ್ಬೇಕಾದಂತ ಪ್ರಬಂಧ ಇದು. ಆಮೇಲೆ ಅವರಿಗೆ ತುಂಬಾ ಹೆಸರು ತಂದಿದ್ದು ತೇಜೋ ತುಂಗಭದ್ರ ಅನ್ನುವಂಥ ಬೃಹತ್ ಕಾದಂಬರಿ. ವಾಸ್ತವವಾಗಿ ನಾನದನ್ನ ಓದಿ ಖುಷಿಯಾಗಿ ನಮ್ಮ ಅಪ್ಪನ್ ಕೊಟ್ಟಿದ್ದೇನೆ ವಸುಧೇಂದ್ರ. ನಮ್ಮ ಅಪ್ಪಂಗೆ 88 ವರ್ಷ ಈಗ, ಇನ್ನೊಂದು ವರ್ಷ ಸಾಕು ಅವರಿಗೆ ಓದ್ಲಿಕ್ಕೆ ಅದನ್ನ. ಅಷ್ಟು ಬೃಹತ್ತಾದಂಥ ಕಾದಂಬರಿ ಅದು. ಮತ್ತೆ ಕನ್ನಡಿಗರು ಓದಲೇಬೇಕಾದಂಥ ಕಾದಂಬರಿ ತೇಜೋ ತುಂಗಭದ್ರ. ಹೀಗೆ ಕಥೆಗಾರರಾಗಿ, ಕಾದಂಬರಿಕಾರರಾಗಿ ಹಾಗೂ ಪ್ರಬಂಧಕಾರರಾಗಿ ಈ ತಲೆಮಾರಿನ ತಲೆಮಾರಿನ ಬರಹಗಾರರಲ್ಲಿ ಕನ್ನಡದಲ್ಲಿ ಅತ್ಯಂತ ಹೆಚ್ಚು ಓದುಗರನ್ನ ಹೊಂದಿರುವವರು ಯಾರು ಕೇಳಿದ್ರೆ ಬಹುಶಃ ವಸುಧೇಂದ್ರ ಅವರೇ. ಅದಕ್ಕಾಗಿ ಅವರು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರಬೇಕು, ಇಷ್ಟೊಂದು ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಸ್ಫೂರ್ತಿ ಆಗಬೇಕು ಅಂತ ನನಗೆ ಆಸೆ ಇತ್ತು. ಇವತ್ತು ಅವರೇ ಬಂದು ಈ ಒಂದು ನಮ್ಮ ಉಪನ್ಯಾಸ ಮಾಲಿಕೆಯನ್ನ ಉದ್ಘಾಟನೆ ಮಾಡಿರೋದು ನನಗೆ ಬಹಳ ಸಂತೋಷವನ್ನ, ಹೆಮ್ಮೆಯನ್ನ ತಂದಿದೆ. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಪರವಾಗಿ ಅವರಿಗೆ ನಾನು ನಮಸ್ಕಾರಗಳನ್ನ ಹೇಳ್ತೇನೆ. ಈ 4-5 ದಿವಸ ಈ ಕಾರ್ಯಕ್ರಮ ಮಾಲೆ ನಡೀಲಿಕ್ಕಿದೆ. ನಾಳೆ ಸುಖಿ ಜೀವನಕ್ಕೆ ಆಹಾರವೇ ಆಯುಧ. ನಮಗೆ ಇದು ಗೊತ್ತಿರೋದಿಲ್ಲ ಸಾಮಾನ್ಯ. ನಿಮ್ಗೆ ಗೊತ್ತಾ, ಕೋಲಾರದಲ್ಲಿ ಒಂದು ನವಜೀವನ ಆಸ್ಪತ್ರೆ ಇದೆ, ಪ್ರಕೃತಿ ಚಿಕಿತ್ಸಾಲಯ ಇದೆ ಕೋಲಾರದಲ್ಲಿ, ಅದ್ಭುತವಾಗಿದೆ. ಅಲ್ಲಿ ನನಗೆ ಇತ್ತೀಚೆಗೆ ಇದು ಹೇಗೆ ಪರಿಚಯ ಆಯಿತು ಅಂತಂದ್ರೆ, ನಮ್ಮ ಸ್ನೇಹಿತರೊಬ್ಬರು ಮೈಸೂರಿನಿಂದ ಬಂದು ಅಲ್ಲಿ ಉಳ್ಕೊಂಡಿದ್ರು ಒಂದು ವಾರ. ಅವರು ಮೊದಲಿಂದ ಡಯಾಬಿಟಿಸ್ ಪೇಷಂಟು, ಅಲ್ಲಿಗೆ ಬಂದ ದಿವಸದಿಂದಾನೇ ಡಯಾಬಿಟಿಸ್ ಮಾತ್ರೆಗಳನ್ನು ನಿಲ್ಲಿಸಿದ್ದಾರೆ. ಪೂರ್ತಿ ಆಹಾರವೇ ಔಷಧ, ಆಹಾರವೇ ಆಯುಧ ಅವರಿಗೆ. ಒಂದು ವಾರದಲ್ಲಿ ಅದನ್ನ ಸ್ಥಾಪಿಸಿ ತೋರಿಸಿದ್ದಾರೆ. ಆಗ ನಾನು ಡಾಕ್ಟರ್ ರಾಜಶೇಖರ್ ಅವರಿಗೆ ಕೇಳ್ಕೊಂಡಿದ್ದೆ, ಒಂದ್ ದಿವಸ ನೀವು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರಬೇಕು, ನಮ್ಮ ವಿದ್ಯಾರ್ಥಿಗಳನ್ನು ಹಾಗೂ ಅಧ್ಯಾಪಕರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ. ಆ ಥರ ನಾಳೆ ಅದಿದೆ ಉಪನ್ಯಾಸ ಮಧ್ಯಾಹ್ನ 3 ಗಂಟೆಗೆ. ನಾಡ್ದು ಪ್ರೊಫೆಸರ್ ಎಲ್ ಹನುಮಂತಯ್ಯ ಅವರು ಬರ್ತಾರೆ. ಸಾಹಿತ್ಯ ಮತ್ತು ಸಮಾಜ ಅನ್ನುವಂಥ ಅವರು ರಾಜಕಾರಣಿ ಕೂಡ, ಸಾಹಿತಿ ಕೂಡ. ಅವರು ಬಂದು ಈ ವಿಷಯವನ್ನು ಮಾತನಾಡ್ತಾ ಇರುವಂತಹದ್ದು ಅದು ಎಷ್ಟೋ ಸರಿ ಹೇಗಾಗುತ್ತೆ ನೋಡಿ. ನಾನು ಅವರ ಹತ್ರ ಸಾಹಿತ್ಯ ಮತ್ತು ಸಮಾಜ ಅಂತ ಮಾತನಾಡಿಸುವ ಅಂತ ಅನ್ಕೊಂಡಿದ್ದೆ, ಅವರೇ ಈ ವಿಷಯವನ್ನು ಹೇಳಿದ್ರು ಕೂಡ. ಒಳ್ಳೇದಾಯ್ತಲ್ಲ ಸರ್ ಅಂತ ಅನ್ಕೊಂಡು. ಆಮೇಲೆ APJ Abdul Kalam ಅವರಿಗೆ ಸಹಾಯಕರಾಗಿ 30 ವರ್ಷ ದುಡಿದಂತ Jayaprakash Rao Wings of Fire ಅನ್ನುವ ಪುಸ್ತಕವನ್ನ ಕನ್ನಡೀಕರಿಸಿದವರು. ಅಗ್ನಿಯ ರೆಕ್ಕೆಗಳು, ಇದು ಮಿಲಿಯಾಂತರ ಕಾಪೀಸ್ ಸೇಲ್ಸ್ ಆಗಿದೆ. ಅವರು ಮೈಸೂರಿನಲ್ಲಿ ಇರ್ತಾರೆ, ನಮಗೋಸ್ಕರ ನಾಡಿದ್ದು ಬರ್ತಾರೆ. ಇದು ಕೂಡ ನಾನು ಅನ್ಕೊಂಡಿದ್ದೆ, ಒಂದು ನಮ್ಮ ಚಿಕ್ಕಬಳ್ಳಾಪುರ ಕಾಲೇಜಿನಲ್ಲೂ, ಇನ್ನೊಂದು ಅವರ ಉಪನ್ಯಾಸವನ್ನ ಬೆಂಗಳೂರಿನ ನಮ್ಮ ಸಂಯೋಜಿತ ಕಾಲೇಜಿನಲ್ಲೂ ಮಾಡೋಣ ಅಂತ. ಆದ್ರೆ ಆಮೇಲೆ ಅನಿಸ್ತು, ಇಷ್ಟೆಲ್ಲ ವಿದ್ಯಾರ್ಥಿಗಳು ಇಲ್ಲಿರೋದ್ರಿಂದ ನಾವು ನಮ್ಮ ಸ್ನಾತಕೋತ್ತರ ಕೇಂದ್ರಕ್ಕೆ ಅವ್ರನ್ನ ಕರ್ಕೊಂಡ್ ಬರ್ಬೇಕು ಅಂತ. ಅದಕ್ಕಾಗಿ 31ನೇ ತಾರೀಕು ಮಧ್ಯಾಹ್ನ ಅವ್ರನ್ನ ಇಲ್ಲಿಗೆ ಕರೆಸ್ತಾ ಇದ್ದೀನಿ. ನಿಮ್ಮನ್ನ ಉದ್ದೇಶಿಸಿ ಅಬ್ದುಲ್ ಕಲಾಂ ಅವರ ನೆನಪುಗಳನ್ನ ಅವರು ಹಂಚ್ಕೊಳ್ತಾರೆ. ಇದು ಈ 3-4 ದಿವಸಕ್ಕೆ ಮುಗಿಯುವಂಥದ್ದಲ್ಲ, ಇದು ಆರಂಭ ಅಷ್ಟೇ. ಇನ್ನು ಆಗಾಗ ಈ ಮಾಲಿಕೆಯ ಕಾರ್ಯಕ್ರಮಗಳನ್ನ ನಾವು ನಡೆಸ್ತಾ ಇರ್ತೇವೆ. ಬೇರೆ ಬೇರೆ ಹೆಸರಾಂತ ವ್ಯಕ್ತಿಗಳು ಬರುವಾಗ ಅವರಿಂದ ಉಪನ್ಯಾಸಗಳನ್ನ ಏರ್ಪಡಿಸ್ತೇವೆ. ಇದೊಂದು ಮಾಲಿಕೆ, ನಾನಿಲ್ಲದೆ ಹೋದ್ರೂ ಈ ಮಾಲಿಕೆ ಈ ವಿಶ್ವವಿದ್ಯಾಲಯದಲ್ಲಿ ಕಾಲ ಕಾಲಕ್ಕೂ ಮುಂದುವರಿಬೇಕು ಅನ್ನುವಂಥದ್ದು ನನ್ನ ಆಸೆ. ಇನ್ನೊಂದು ವಿಷಯವನ್ನ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈವರೆಗೆ ಪ್ರಸಾರಾಂಗ ಇರಲಿಲ್ಲ. ಕುವೆಂಪು ಹೇಳಿದ್ರು, ಯಾವುದೇ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ಅನ್ಸ್ಕೋಬೇಕಾದ್ರೆ ಅದಕ್ಕೆ ಅಧ್ಯಯನಾಂಗ ಇರಬೇಕು, ಪರೀಕ್ಷಾಂಗ ಇರಬೇಕು ಹಾಗೂ ಪ್ರಸಾರಾಂಗ ಇರಬೇಕು ಅಂತ. ನಾವು ಅದರಲ್ಲಿ ಸೋತಿದ್ದು. ಮೊತ್ತ ಮೊದಲ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಪ್ರಸಾರಾಂಗ ಉದ್ಘಾಟನೆ ಆಗ್ತಾ ಇದೆ ಹಾಗೂ ಪ್ರಸಾರಾಂಗದ ವತಿಯಿಂದ ಮೊರಸು ನಾಡು ಕನ್ನಡ ಡಿಕ್ಷನರಿ ಮೊತ್ತ ಮೊದಲ ಬಾರಿಗೆ ಅದು ತಯಾರಾಗಿದೆ. ಇನ್ನೊಂದು ವಾರ 10 ದಿವಸದಲ್ಲಿ ಪುಸ್ತಕ ರೆಡಿಯಾಗಿ ಬಂದಿದೆ. ಅದನ್ನು ಕೂಡ ನಾವು ಇಲ್ಲಿ ಉದ್ಘಾಟನೆ ಮಾಡಿಸ್ಲಿಕ್ಕೆ ಇದ್ದೇವೆ ಸದ್ಯದಲ್ಲಿ. ಆ ರೀತಿಯಲ್ಲಿ ಪ್ರಸಾರಾಂಗವೂ ಕೂಡ ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗಾಗಿ ಹಾಗೂ ಸಮಾಜಕ್ಕಾಗಿ ತೆರೆದುಕೊಳ್ತದೆ. ಈ ರೀತಿಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವ ಜೊತೆ ನಮ್ಮ ಶೈಕ್ಷಣಿಕ ಚಟುವಟಿಕೆಗಳನ್ನ ಮುಂದುವರಿಸೋದು ನನ್ನ ಉದ್ದೇಶ. ಹಾಗೂ ಆ ರೀತಿಯಿಂದ ಉತ್ತರ ವಿಶ್ವವಿದ್ಯಾಲಯ ಎಲ್ಲ ಕಡೆ ಏನೋ ಒಳ್ಳೇದು ಮಾಡ್ತಾ ಇದೆ ಅನ್ನುವಂಥ ಭಾವನೆ, ಅದು ಎಲ್ಲೆಲ್ಲೂ ನೆಗೆಟಿವ್ ಸುದ್ದಿಗಳೇ ಹರಿದಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಕೆಲಸಗಳು ನಡೀತಾ ಇದ್ದಾವೆ ಅನ್ನೋದು ಜನಕ್ಕೆ ಗೊತ್ತಾಗ್ಲಿ ಅಂತ ಅನ್ಕೋತೀನಿ. ನೀವು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಸೇರಿರುವಂತಹದ್ದು ಸಂತೋಷ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ವಸುಧೇಂದ್ರ ಅವರಿಗೆ ಅವಕಾಶ ಮಾಡಿಕೊಡ್ತೇನೆ. ನಮಸ್ಕಾರ.